ಇಂಗ್ಲೀಷ್ನಲ್ಲಿ ಬೆಗ್ಗರ್ಸ್ ಕಾಂಟ್ ಬಿ ಚೂಸರ್ಸ್ ಅಂತ ಒಂದು ಮಾತಿದೆ. ಅದ್ರ ಬಗ್ಗೆನೇ ಇವತ್ತಿನ Kagga ಏನಂತ ನೋಡೋಣ.
ತಿರಿದನ್ನವುಂಬಂಗೆ ಹುರುಡೇನು ಹಟವೇನು, ತಿರುಪೆ ಇಡುವರು ಕುಪಿಸಿ ಬಿರುನುಡಿಯ ನುಡಿಯೇ, ದುರದುರನೆ ನೋಡಿ ನೀನೆದುರು ನುಡಿ ನುಡಿಯುವುದೇ, ಗರ್ವವೇತಕೆ ನಿನಗೆ ಮಂಕುತಿಮ್ಮ.
ನಾವು ಈ ಪ್ರಪಂಚಕ್ಕೆ ಬಂದಮೇಲೆ ಆ ಭಗವಂತ ಹೇಗಿಟ್ಟಿರ್ತಾನೋ ಹಾಗಿರೋವಂಥವ್ರು, ಅವನು ಏನು ಕೊಡ್ತಾನೋ ಅದನ್ನು ಸ್ವೀಕಾರ ಮಾಡುವಂಥವ್ರು. ಹೀಗಿರುವಾಗ ನಾವೆಲ್ಲರೂ ಒಂದು ರೀತಿ ಭಿಕ್ಷುಕರು ಅಂಥೇಳಿ ಒಂದು ಒಳ್ಳೆ ಉಪಮೆಯನ್ನು ಗುಂಡಪ್ಪನವ್ರು ಇಲ್ಲಿ ಕೊಡ್ತಾ ಇದ್ದಾರೆ. ನಾವು ಟ್ರಾಫಿಕ್ ಸಿಗ್ನಲಲ್ಲಿ ಅಥವಾ ದೇವಸ್ಥಾನಗಳೆದುರಿಗೆ ಭಿಕ್ಷಕರನ್ನ ನೋಡಿದಾಗ ಅವ್ರು ಎಲ್ಲಾದರೂ ಹಠ ಮಾಡೋದು ಅಥವಾ ಕೋಪ ಮಾಡ್ಕೊಳ್ಳೋದನ್ನು ನೋಡಿದೀವಾ? ಇಲ್ಲ. ಭಿಕ್ಷೆ ಹಾಕೋರು ಏನು ಕೊಡ್ತಾರೋ ಅದನ್ನು ಸುಮ್ಮನೆ ಸ್ವೀಕಾರ ಮಾಡ್ತಾರೆ. ಕೊಡುವಾಗ ಒಂದೆರಡು ಮೂರು ಸತಿ ಅವರು ಒರಟಾಗಿ ಮಾತಾಡ್ಬೋದು, ಆದರೆ ಎದುರು ಮಾತಾಡಲ್ಲ. ಅವ್ರು ಏನು ಕೊಡ್ತಾರೋ ಅದನ್ನು ಸ್ವೀಕಾರ ಮಾಡ್ತಾರೆ. ಹಾಗೆ ನಮಗೆ ಕಷ್ಟಗಳು ಬಂದಾಗಲೂ ಸಹಿತ ನಾವು ದೇವ್ರಿಗೆ ನೀನು ಯಾಕಪ್ಪ ಹಿಂಗೆ ಮಾಡಿದೆ ಅಂತ ಹೇಳಬಾರ್ದು. ಎಲ್ಲದನ್ನು ನಗ್ನಗ್ತಾ ಸ್ವೀಕಾರ ಮಾಡಬೇಕು. ಗರ್ವ ಯಾವುದೇ ಕಾರಣಕ್ಕೂ ಪಡಬಾರ್ದು. ಭಿಕ್ಷೆ ಬೇಡೋರಿಗೆ ಗರ್ವ ಇದ್ದರೆ ಜೀವನ ನಡೆಯತ್ತಾ? ಇಲ್ಲ. ಅದೇ ರೀತಿ ನಾವು ಕೂಡ. ನಮಸ್ಕಾರಗಳು.